ನಮಸ್ಕಾರ, ನನ್ನ ಹೆಸರು ದೊರಬಾಬು ಅಂತ, ಬಿ ಜೆ ಪಿ ಸಿಂಧನೂರು ತಾಲೂಕಾ ಪ್ರಧಾನ ಕಾರ್ಯದರ್ಶಿ. ನಾವು ನಾವು ಹತ್ತು ವರ್ಷದಿಂದ ಪಾರ್ಟಿಯಲ್ಲಿ ಸೇವೆ ಮಾಡ್ತಾಯಿದ್ದೀವಿ, ಹತ್ತು ಹನ್ನೆರಡು ವರ್ಷ ಆಯಿತು. ಮೋದಿ ವೇವ್ ಅಂತೂ ಈಗ ಹಂಡ್ರೆಡ್ ಪರ್ಸೆಂಟು ಪ್ರಭಾವ ಇದೆ. ಈಗ ಅಭ್ಯರ್ಥಿಗಳಾದಂಥ ನಮ್ಮ ಹೊಸಬರು ಅವರು ಫೇಸ್ಗಿಂತ ಮೋದಿ ವೇವ್ ಜ ತುಂಬ ಚೆನ್ನಾಗಿದೆ. ಆಮೇಲೆ ನಮ್ಮ ಅಭ್ಯರ್ಥಿಗಳದ್ದು ಸರ್ವಿಸ್ ಏನು ಸೇವೆ ಮಾಡ್ತಾಯಿದ್ದಾರಲ್ಲ ಅದೂ ಚೆನ್ನಾಗಿದೆ. ಇದಕ್ಕಿಂತ ಮೊದಲು ನಮ್ಮ ಮೋದಿ ವೇವಿಂದ ಹೇಳೋದಕ್ಕಿಂತನೂ ನಾವು ಸಿಂಧನೂರು ಕೊಪ್ಪಳ ಕ್ಷೇತ್ರದಲ್ಲಿ ಸಿಂಧನೂರು ಲೀಡ್ ಕೊಟ್ಟಿದ್ದೀವಿ ಕರಡಿ ಸಂಗಣ್ಣ ಅಂತ ಅವರಿಗೆ. ಅವ್ರದ್ದೇನು ಅಷ್ಟು ಇದೇನು ನೆಗೆಟಿವ್ ಏನು ಕಾಣಿಸಲ್ಲ ನಮ್ಮ ಇದು ಪ್ರಕಾರ. ಅವರು ನಮಗೆ ಸಪೋರ್ಟ್ ಇದ್ದಾರೆ ಈಗ ಪ್ರೆಸೆಂಟು. ಇನ್ನು ಹೇಳಬೇಕು ಅಂತಂದರೆ ಈಗ ನಮಗೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡು ಮೈತ್ರಿ ಆಗಿರೋದ್ರಿಂದ ಒಳ್ಳೆ ಇನ್ನೂ ಹೋದ ಸಲಕ್ಕಿಂತ ಜಾಸ್ತಿ ಲೀಡ್ ಕೊಡ್ತೀವಂತ ನಾವು ಹಂಡ್ರೆಡ್ ಪರ್ಸೆಂಟು ಭರವಸೆಯಿಂದ ಪ್ರಚಾರ ಮಾಡ್ತಾಯಿದ್ದೀವಿ. ಇದು ನಮ್ಗೆ ಖಂಡಿತ ಪ್ಲಸ್ ಆಗುತ್ತೆ ಸರ್.
ಸರ್, ಈಗ ಕರಡಿ ಸಂಗಣ್ಣ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾರೆ ಅನ್ನೋ ಊಹಾಪೋಹಗಳಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಓಕೆ, ಇಲ್ಲ ಸರ್, ಅದನ್ನೆಲ್ಲ ಹೈಕಮಾಂಡ್ ಎಲ್ಲ ತೀರ್ಮಾನ ತಗೊಂಡು ಅವ್ರಿಗೆಲ್ಲ ಸರಿಪಡಿಸಿದ್ದಾರೆ ಸರ್ ಅದು.
ಸರ್, ಈಗ ಕಾಂಗ್ರೆಸ್ನ ಅಭ್ಯರ್ಥಿಯಾದಂಥ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಅವರ ವಿರುದ್ಧವಾಗಿ ಬಿ ಜೆ ಪಿಯಿಂದ ಟಿಕೆಟ್ ಪಡೆದುಕೊಂಡಿರುವಂತಹ ಬಸವರಾಜ್ ಅವರು ಟಫ್ ಕ್ಯಾಂಡಿಡೇಟ್ ಆಗ್ತಾರಾ?
ಹೌದು, ಓಕೆ, ಹ್ಞೂ ಹಾಂ ಸೂಟೇಬಲ್ ಕ್ಯಾಂಡಿಡೇಟ್ ಅಂತ ಹೇಳೋದಕ್ಕಿಂತ ಮೋದಿ ಪ್ರಭಾವ ಸರ್, ಇಲ್ಲಿ ಮೋದಿ ಫೇಸೇ ನಮಗೆ ಹೈಲೈಟ್ ಆಗುತ್ತೆ. ಈಗ ಅದು ಹೇಳೋದಕ್ಕಿಂತನೂ ನಮ್ಮ ಮೋದಿಜಿಯವರು ರಾಮ ಮಂದಿರದಾಗಲಿ, ಸಿ ಎ ಆಗಲಿ, ಇವೆಲ್ಲ ನಮಗೆ ಭಾಳ ಪ್ರಭಾವ ಬೀರ್ತಕ್ಕಂಥ ನಮ್ಮ ಪಕ್ಷದಲ್ಲಿ ಭಾಳ ಪ್ರಭಾವ ಬೀರ್ತವೆ ಸರ್. ಅದು ಹಂಡ್ರೆಡ್ ಪರ್ಸೆಂಟ್ ನಮಗೆ.
ಈಗ ಬಿ ಜೆ ಪಿ ಅಭ್ಯರ್ಥಿಯಾಗಿರುವಂಥ ಬಸವರಾಜ್ ಸರ್ ಅವರು ಬಿ ಜೆ ಪಿ ಕಾರ್ಯಕರ್ತರ ಜೊತೆ ಯಾವ ರೀತಿ ಈಗ ಆ,
ಓಕೆ ಸರ್, ಅವರು ಒಳ್ಳೆ ಒಡನಾಟ ಮಾಡ್ಕೊ ಪರಿಚಯ ಮಾಡಿಕೊಂಡು ಚೆನ್ನಾಗಿ ಒಡನಾಟ ಮಾಡ್ತಾಯಿದ್ದಾರೆ ಸರ್, ಎಲ್ಲ ನಡೆಸ್ತಾ ಇದ್ದಾರೆ. ಅವ್ರೇನು ಇದು ಕಮ್ಮಿ ಏನು ಆಗಲ್ಲ. ಹಳೆ ಕರಡಿ ಸಂಗಣ್ಣ ಅವ್ರ ಥರನೇ ಇವ್ರೂ ಎಲ್ಲ ಕಲಿಸ್ಕೊಂಡು ಪಬ್ಲಿಕ್ನೆಲ್ಲ ಕಲಿಸ್ಕೊಂಡು ಕಾರ್ಯಕರ್ತರನ್ನ ಸೇರಿಸ್ಕೊಂಡು ಮುಂದುವರಿತಾರಂತ ನಮ್ಮ ಭರವಸೆ ಸರ್.